ಮಂಡ್ಯದಲ್ಲಿ ಮೈತ್ರಿಯನ್ನ ಮಣಿಸಲು ಕಾಂಗ್ರೆಸ್ ಕಡೆಯಿಂದ ಬಿಗ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಸಕ್ಕರೆ ನಾಡಲ್ಲಿ ಕೈ ತ್ರಿಮೂರ್ತಿ ಅಸ್ತ್ರ ಪ್ರಯೋಗವನ್ನ ಮಾಡ್ತಾರೆ ಕಾಂಗ್ರೆಸ್. ಸ್ಟಾರ್ ಚಂದ್ರು ಪರ ramya ಜೊತೆಗೆ ರಾಹುಲ್ ಅವರು ಕೂಡ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಮಂಡ್ಯ ಕ್ಷೇತ್ರ ಈಗ ಕೈ ತೆಕ್ಕೆಗೆ ತೆಗೆದುಕೊಳ್ಳಲು ಮಾಡ್ತಾ ಇರುವಂತಹ ಪ್ಲಾನಿಂಗ್ ಇದು. ಸೊ ಮಂಡ್ಯದಲ್ಲಿ ಮೈತ್ರಿಯನ್ನ ಮಣಿಸಲು ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂತಹ ರಣತಂತ್ರ ಇದು. ಸಕ್ಕರೆ ನಾಡಲ್ಲಿ ಕೈ ತ್ರಿಮೂರ್ತಿಗಳ ಅಸ್ತ್ರವನ್ನು ಪ್ರಯೋಗ ಆಗುತ್ತೆ. ಅಂದ್ರೆ ಒಂದ್ ಕಡೆ ramya ಅವರು ಕೂಡ ಬರ್ತಾರೆ ಪ್ರಚಾರವನ್ನ ಮಾಡಕ್ಕೆ, ಇನ್ನು ರಾಹುಲ್ ಅವರು ಕೂಡ ಇರ್ತಾರೆ, ಜೊತೆಗೆ DK Shivakumar ಮತ್ತೆ CM ಸಿದ್ದರಾಮಯ್ಯನವರು. ಸೊ ಎಲ್ಲರೂ ಸೇರಿ ಅಲ್ಲಿ ಒಗ್ಗಟ್ಟಿನ ಮಂತ್ರ, ಶಕ್ತಿ ಪ್ರದರ್ಶನವನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಶತಾಯಗತಾಯವಾಗಿ ಮಂಡ್ಯದಲ್ಲಿ ಕಾಂಗ್ರೆಸ್ ಗೆಲ್ಲಲೇಬೇಕು, ಜೊತೆಗೆ ಅಲ್ಲಿ ಕುಮಾರಸ್ವಾಮಿಯನ್ನ ಸೋಲಿಸಬೇಕು ಅನ್ನುವಂಥ ಲೆಕ್ಕಾಚಾರಗಳು. ಸೊ ಹಾಗಾಗಿ ಈ ರೀತಿಯಾಗಿ ಪ್ಲಾನಿಂಗ್ ಅನ್ನ ಮಾಡಿಕೊಂಡಿರುವಂಥದ್ದು. ಮಂಡ್ಯದಲ್ಲಿ ಮೈತ್ರಿಯನ್ನ ಮಣಿಸಲು ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂತಹ ರಣತಂತ್ರ ಇದು. ಸಕ್ಕರೆ ನಾಡಲ್ಲಿ ಈ ಕೈ ತ್ರಿಮೂರ್ತಿ ಅಸ್ತ್ರವನ್ನ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಸ್ಟಾರ್ ಚಂದ್ರು ಪರವಾಗಿ ಅಲ್ಲಿ ramya ಅವರು ಕೂಡ ಪ್ರಚಾರವನ್ನ ಮಾಡ್ತಾರೆ, rahul gandhi ಅವರು ಕೂಡ ಬರ್ತಾರೆ, ಜೊತೆಗೆ CM ಸಿದ್ದರಾಮಯ್ಯ ಅವರು ಕೂಡ ಇರ್ತಾರೆ, DK Shivakumar ಕೂಡ ಇರ್ತಾರೆ. ಹಾಗಾಗಿ ಸ್ಟಾರ್ಗಳ ಪ್ರಚಾರ ಅಲ್ಲಿ ಸ್ಟಾರ್ ಚಂದ್ರು ಪರವಾಗಿ ಸ್ಟಾರ್ಗಳ ಪ್ರಚಾರ ನಡೆಯುತ್ತೆ. ಕಾರಣ ಏನು ಅಂತಂದ್ರೆ ಕುಮಾರಸ್ವಾಮಿಯನ್ನ ಅಲ್ಲಿಂದ ಗೆಲ್ಲಿಸಬಾರ್ದು ಅಂತೇಳಿ. ಸೊ ಅಲ್ಲಿ ಮಂಡ್ಯಕ್ಕೆ ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಸೊ ಅವರು ಸ್ಪರ್ಧೆ ಮಾಡಲಿ, ಏನಾದರೂ ಮಾಡ್ಕೊಳ್ಳಿ, ಬಟ್ ನಮ್ಮ ಪ್ರಯತ್ನ ಹೇಗಿರಬೇಕು ಅಂತ ಹೇಳಿ, ಅಂದ್ರೆ ಕಾಂಗ್ರೆಸ್ ಕಡೆಯಿಂದ ಯಾವ ರೀತಿಯಾಗಿ ಪ್ರಯತ್ನ ನಡಿಬೇಕು, ಅಲ್ಲಿ ಕಾರ್ಯಕರ್ತರನ್ನ ಯಾವ ರೀತಿಯಾಗಿ ಸೆಳಿಬೇಕು, ಜೊತೆಗೆ ಮತದಾರರನ್ನ ತಮ್ಮ ಬುಟ್ಟಿಗೆ ಹಾಕಿಕೊಳ್ಳೋದು ಹೇಗೆ ಅನ್ನುವಂಥ ಪ್ಲಾನಿಂಗ್. ಅಂದ್ರೆ ದಿಗ್ಗಜರನ್ನ ಕರೆಸಿ ಇಲ್ಲಿ ಕ್ಯಾಂಪೇನ್ ಮಾಡಿದ್ರೆ ಒಂದಿಷ್ಟು ಜನ ಸಹಜವಾಗಿ ಆ ಪಕ್ಷಕ್ಕೆ ಒಲುವನ್ನ ತೋರಿಸುವಂಥದ್ದು ಸಹಜ ಅದು. ಸೊ ಹಾಗಾಗಿ ಈಗ ಸ್ಟಾರ್ ಚಂದ್ರು ಪರವಾಗಿ ನಟಿ ramya ಅವರು ಕೂಡ ಪ್ರಚಾರಕ್ಕೆ ಮುಂದಾಗ್ತಾ ಇದ್ದಾರೆ, ರಾಹುಲ್ ಅವರು ಕೂಡ ಬರ್ತಾರೆ, ಇಬ್ಬರು ಒಟ್ಟಿಗೆ ಪ್ರಚಾರವನ್ನು ಮಾಡ್ತಾರೆ. ಇದು ಒಂದು ನಿಜವಾಗ್ಲೂ ಕೂಡ ಇದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗೇ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶೋಭ, ಈಗ ಮಂಡ್ಯದಲ್ಲಿ ಮೈತ್ರಿಯನ್ನ ಮಣಿಸಲು ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂತಹ ಪ್ಲಾನಿಂಗ್ ಇದು. ಈ ಪ್ಲಾನಿಂಗ್ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಬಹುದು ಅಂತ ಹೇಳಿ?
ಹೇಮಕುಮಾರ್, ಕಳೆದ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಹಳೆ ಮೈಸೂರು ಭಾಗ, ಮುಖ್ಯವಾಗಿ ಅದು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ಶಾಸಕರು ಗೆದ್ದು ಬಂದಿದ್ದಾರೆ. ಸೊ ಈ ಮೂಲಕ ಜೆಡಿಎಸ್ ಅಲ್ಲಿನ ಒಂದು ಪ್ರಾಬಲ್ಯತೆ ಕಳ್ಕೊತಾ ಇದೆ ಅನ್ನೋದು ಒಂದ್ ಕಡೆ ಲೆಕ್ಕಾಚಾರ ಆಗಿದೆ. ಸೊ ಈ ಒಂದು ಲೆಕ್ಕಾಚಾರನ ಉಲ್ಟಾ ಮಾಡಕ್ಕೆ ಈಗ ಅಥವಾ ಈ ಒಂದು ಲೆಕ್ಕಾಚಾರನೇ ಮುಂದುವರ್ಸಕ್ಕೆ ಕಾಂಗ್ರೆಸ್ ಒಂದು ಸ್ಟ್ರಾಟಜಿನ ಎಣುತ್ತಾ ಇದೆ. ಅದ್ರಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ಮತ್ತೆ DCM ಅಂದ್ರೆ DK Shivakumar ಸೇರಿದಂತೆ ಇವರಿಬ್ಬರ ಒಂದು ಪ್ರಚಾರ ಮಂಡ್ಯ ಲೋಕಸಭೆ ಚುನಾವಣೆ ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂತ ಒಂದು ಪ್ಲಾನಿಂಗ್ ನ ನಡೆಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, DK Shivakumar ಅವರು ಒಕ್ಕಲಿಗ ಸಮುದಾಯದ ಒಂದು ಪ್ರತಿನಿಧಿ ಆಗಿರ್ತಾರೆ. ಜೊತೆಗೆ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯ ಅವರು ಕುರುಬ ಸಮುದಾಯದ ಒಂದು ಪ್ರತಿನಿಧಿ. ಸೊ ಇವರಿಬ್ಬರ ಒಂದು ಜಾತಿ ಸಮೀಕರಣದ ಪ್ರಕಾರ ಅಲ್ಲಿ ಅತಿ ಹೆಚ್ಚು ಮತನ ಸೆಳೆಯುವ ಮೂಲಕ ಅಲ್ಲಿ ಇರುವಂತಹ ಅಭ್ಯರ್ಥಿ ಸ್ಟಾರ್ ಚಂದ್ರನ ಗೆಲ್ಲಿಸ್ಬೇಕು ಅಂತ ಅವ್ರದ್ದೊಂದು ಪ್ಲಾನ್ ಆಗಿದೆ. ಇದಕ್ಕೆ ಒಂದ್ ರೀತಿ ಇನ್ನೂ ಒಂದಷ್ಟು ಎನರ್ಜಿ ಕೊಡಕ್ಕೆ ಕೇಂದ್ರದ ನಾಯಕರಾಗಿರುವಂತ ಅಥವಾ ಹೈಕಮಾಂಡಿನ ಒಂದು ನಾಯಕರಾಗಿರುವಂತ rahul gandhi ಅವರು ಸಹ ಬರ್ತಾ ಇದ್ದಾರೆ. ಸೊ ಈ ಒಂದು ಲೆಕ್ಕಾಚಾರದ ಜೊತೆಗೆ ಮಂಡ್ಯದ ಮಾಜಿ ಸಂಸದೆ ramya ಕೂಡ ಈ ಒಂದು ಪ್ರಚಾರ ಕಾರ್ಯದಲ್ಲಿ ಅವರು ಸಹ ತೊಡಗಿಸ್ಕೊಳ್ತಾ ಇದ್ದಾರೆ. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಈ ಒಂದು ತ್ರಿಮೂರ್ತಿ ಅಸ್ತ್ರ ಏನೀಗ ಕಾಂಗ್ರೆಸ್ ಅವರು ರೂಪಿಸ್ತಾ ಇದ್ದಾರೆ, ಇದು ಎಲ್ಲೋ ಒಂದ್ ಕಡೆ JDSನ ಒಂದು ಹಳೆ ಮೈಸೂರು ಭಾಗದ ಒಂದು ಹೋಲ್ಡ್ ಅನ್ನೋದು ಏನಿತ್ತು ಅದನ್ನ ಅವರಿಂದ ದೂರ ಮಾಡಕ್ಕೆ ಈ ಒಂದು ಪ್ಲಾನಿಂಗ್ ನ ಮಾಡ್ತಾ ಇದ್ದಾರೆ. ಆದ್ರೆ ಮಾಜಿ ಮುಖ್ಯಮಂತ್ರಿಗಳು ಈ ಒಂದು ಚುನಾವಣೆಯಲ್ಲಿ ನಿಂತಿರೋ ಹಿನ್ನೆಲೆಯಲ್ಲಿ, ಜೊತೆಗೆ ಮೋದಿಯವರು ಸಹ ಅಲ್ಲಿ ಒಂದು ಬರುವಂತ ಒಂದು ನಿರೀಕ್ಷೆ ಇರುವಂತ ಹಿನ್ನೆಲೆಯಲ್ಲಿ, ಮತ್ತೆ ಇದ್ರ ಜೊತೆಗೆ ಪ್ರತಾಪ್ ಸಿಂಹ ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನ ಕೂಡ ನೀಡಿದ್ರು ಮಂಡ್ಯ ಪ್ರಚಾರದ ಸಮಯದಲ್ಲಿ. ಅದೇನು ಅಂತ ಹೇಳಿದ್ರೆ, ಇಲ್ಲಿ ನೀವು ಕುಮಾರಸ್ವಾಮಿನ ಗೆಲ್ಲಿಸಿ ಅಲ್ಲಿ ಕೇಂದ್ರದಲ್ಲಿ ಅವರು ಮಂತ್ರಿ ಆಗ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಒಂದು ಮಾತಾಡಿದ್ರು. ಸೊ ಎಲ್ಲೋ ಒಂದ್ ಕಡೆ ಮಂತ್ರಿ ಆಗೋ ಒಂದು ಹೇಳಿಕೆ ಏನಿದೆ ಅದು ಸ್ಟ್ರಾಂಗ್ ಆಗಿ ಪ್ಲೇ ಆಗತ್ತಾ ಅಥವಾ ತ್ರಿಮೂರ್ತಿಗಳ ಹತ್ರ ಪ್ಲೇ ಆಗತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ ಹೇಮಕುಮಾರ್.
ಇದರ ಜೊತೆಗೆ ಬಹಳ ಮುಖ್ಯವಾಗಿ ಕುಮಾರಸ್ವಾಮಿ ಅವರಿಗೆ ಹಿನ್ನಡೆ ಆಗುವಂಥದ್ದು ಇನ್ನೊಂದು ಮೈನಸ್ ಪಾಯಿಂಟ್ ಏನು ಅಂತಂದ್ರೆ, ಸಂಸದೆಯವರು ಅವ್ರ ಪರವಾಗಿ ನಿಲ್ತಾರೆ ಇಲ್ಲ ಅಂತೇಳಿ. ಯಾಕಂದ್ರೆ ಸುಮಲತಾ ಅವರು ಕೂಡ ಘೋಷಣೆ ಮಾಡಿದ್ದಾರೆ, ಬಟ್ ಪ್ರಚಾರಕ್ಕೆ ಬರ್ತಾರೆ ಇಲ್ಲ ಅಂತೇಳಿ. ಒಂದು ವೇಳೆ ಬಂದಿಲ್ಲ ಅಂತಂದ್ರೆ ಅವರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುವಂತ ಸಾಧ್ಯತೆ ಇದೆಯಾ?
ಖಂಡಿತವಾಗ್ಲು ಈಗಷ್ಟೇ ಇನ್ನ ಪಕ್ಷಕ್ಕೆ ಸೇರಿರುವಂತ ಸುಮಲತಾ ಅವರು ಈವರೆಗೂ ಮಂಡ್ಯ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಪರ ಯಾವುದೇ ರೀತಿಯ ಒಂದು ಪ್ರಚಾರ ಕಾರ್ಯದಲ್ಲಿ ಅವ್ರು ಕಾಣಿಸ್ಕೊಂಡಿಲ್ಲ. ಆದ್ರೆ ಅವರ ಬಲಗೈ ಬಂಡ ಅಂತ ಏನ್ ಕಳಿಸ್ಕೊಡ್ತಾರೆ ಸಚ್ಚಿದಾನಂದ್ ಅವರು ಒಂದಷ್ಟು ಕೆಲಸನ ಮಾಡ್ತಾ ಇದಾರೆ. ಆದ್ರೆ ಪ್ರಮುಖವಾಗಿ ಫೇಸ್ ಅಂತ ಇದ್ದಿದ್ದು ಸುಮಲತಾ. ಆದ್ರೆ ಆ ಮೂಲಕ ಮಹಿಳೆಯರ ಓಟನ್ನ ಒಂದು ಸೆಳೆಯಕ್ಕೆ ಸುಮಲತಾ ಮೇನ್ ರೀಸನ್ ಆಗಿರ್ತಾರೆ. ಆದ್ರೆ ಈವರೆಗೂ ಅವರು ಕಾಣಿಸ್ಕೊಂಡೇ ಇರೋದು ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿಗೆ ಒಂದು ಮೈನಸ್ ಪಾಯಿಂಟ್ ಆಗೋದ್ರಲ್ಲಿ ಯಾವುದೇ ಎರಡನೇ ಮಾತಿಲ್ಲ. ಮುಂದಿನ ದಿನಗಳಲ್ಲಿ ಬಿಜೆಪಿ ಒಂದಷ್ಟು ಸುಮಲತಾಗೆ ಒಂದಷ್ಟು ಆಶ್ವಾಸನೆ ಕೊಡೋದ್ರಲ್ಲಿದ್ದಾರೆ. ಅವ್ರಿಗೆ ಯಾವುದೇ ಒಂದ್ ರೀತಿ ಸ್ಥಾನಮಾನನ ರಾಜ್ಯಸಭೆನೋ ಅಥವಾ ರಾಜ್ಯದ ಪಾಲಿಟಿಕ್ಸ್ಗೋ ಕರೆತರಬೇಕು ಅನ್ನೋ ಒಂದು ಪ್ಲಾನಿಂಗ್ ನಡೀತಾ ಇದೆ. ಇದು ಆದ ನಂತರ ಅವ್ರು ಬರೋದು. ಆದ್ರೆ ಆ ಒಂದು ನಿರ್ಣಯ ತಗೊಳ್ಳೋದು ಲೇಟ್ ಆದ್ರೆ ಮಂಡ್ಯ ಲೋಕಸಭೆ ಚುನಾವಣೆಯಲ್ಲಿ ಕುಮಾರಸ್ವಾಮಿಗೆ ಮೈನಸ್ ಆಗೋದ್ರಲ್ಲಿ ಯಾವುದೇ ಪ್ರಶ್ನೆ ಇಲ್ಲ Hemakumar.
Okay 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 thank you Prashobh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.